ಹಲೋ ಹಾಯ್ ನಮಸ್ತೆ, ಕೆ ಪಿ ಕ್ರೇಜಿ ವರ್ಡ್ಸ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಬರ್ರಿ, ಇವತ್ತು ಅಹಮದಾಬಾದಲ್ಲಿ ಫೇಮಸ್ ಇರುವಂಥ ಕ್ಯಾಂಪ್ ಹನುಮಾನ್ ದೇವಸ್ಥಾನಕ್ಕೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅಯ್ಯೋ, ಇದೇನು ಕ್ಯಾಂಪ್ ಹನುಮಾನ್ ಅಂತ ಯೋಚನೆ ಮಾಡ್ತಿದ್ದೀರಾ? ಆದರೆ ಒಂಥರ ಚೇಂಜ್ ಇದೆಯಲ್ಲ ದೇವಸ್ಥಾನದ ಹೆಸರು. ಹನುಮಾನ್ ದೇವಸ್ಥಾನಗಳನ್ನು ನಾವು ಆಂಜನೇಯ ದೇವಸ್ಥಾನಗಳು ಬೇರೆ ಬೇರೆ ನೋಡಿದ್ದೀವಿ. ಇಲ್ಲಿ ನೋಡಿ, ಕ್ಯಾಂಪ್ ಹನುಮಾನ್ ಅನ್ನೋದಕ್ಕೆ ಇದು ಸ ಆರ್ಮಿ ಒಂದು ಕ್ಯಾಂಪಲ್ಲಿ ದೇವಸ್ಥಾನ ಇರೋದ್ರಿಂದ ಈ ದೇವಸ್ಥಾನಕ್ಕೆ ಕ್ಯಾಂಪ್ ಹನುಮಾನ್ ಅಂತ ಕರೀತಾರೆ. ಅಲ್ಲಿ ಸ್ಟಾರ್ಟಿಂಗ್ ಎಂಟ್ರೆನ್ಸಿಗೆ ಬಂದರೆ ಅಲ್ಲೆಲ್ಲ ಚೆಕ್ಕಿಂಗ್ ಇರುತ್ತೆ. ಅಲ್ಲೆಲ್ಲ ಚೆಕ್ಕಿಂಗ್ ಆದಮೇಲೆ I D card ತೋರಿಸಿದರೆ ಒಳಗಡೆ ಎಂಟ್ರಿ ಬಿಡ್ತಾರೆ ಎಲ್ಲರಿಗೂ. ಅಲ್ಲಿಂದ ಒಂದು ಅರ್ಧ ಹಾಫ್ ಅಂದರೆ ಅರ್ಧ ಕಿಲೋಮೀಟರ್ ನಡ್ಕೊಂಡು ಹೋಗಬೇಕು. ಏಜ್ ಆದವ್ರಿಗೆ ಮತ್ತು ಪ್ರೆಗ್ನೆಂಟು ಮಕ್ಕಳಿರೋರಿಗೆ ಅವ್ರ ಕಡೆಯಿಂದ ಒಂದು ಅದು ಪಿಕಪ್ ಆ್ಯಂಡ್ ಡ್ರಾಪಿಗೆ ಒಂದು ವೆಹಿಕಲ್ ಇದೆ. ಅದರಲ್ಲಿ ಹಾಗೇನಾರಿದ್ದರೆ ಕಳಿಸ್ಕೊಡ್ತಾರೆ. ಇಲ್ಲಪ್ಪ ಅಂದರೆ ನಾರ್ಮಲಿ ನಾವು ನಡ್ಕೊಂಡು ಹೋಗ್ಬೋದು. ನಡ್ಕೊಂಡು ಹೋಗಬೇಕಾದ್ರೆ ನೋಡಿ, ದಾರೀಲಿ ಎಷ್ಟೊಂದು ಮಂಗಗಳಿದೆ. ಅವು ಯಾರಿಗೂ ಏನೂ ತೊಂದರೆ ಕೊಡಲ್ಲ. ಬಟ್ ಕೈಯಲ್ಲಿ ಏನು ಹಿಡ್ಕೊಂಡು ಹೋಗಬಾರ್ದು. ಎಲ್ಲನೂ ಅಲ್ಲೇ ಸ್ಟಾರ್ಟಿಂಗ್ ಚೆಕಿಂಗ್ ಇರುತ್ತಲ್ಲ, ಅಲ್ಲೇ ಲಗೇಜ್ ಎಲ್ಲ ಅಲ್ಲೇ ತಗೋ ಅಲ್ಲೇ ಅಲ್ಲೇ ಕೌಂಟ್ರ್ ಲಗೇಜ್ ಕೌಂಟ್ರಲ್ಲಿ ಇಟ್ಟು ಹೋಗಬೇಕು. ಅಲ್ಲಿಂದ ಹಾಗೆ ನಡ್ಕೊಂಡು ಬಂದರೆ ಇಲ್ಲಿ ಸ್ಟಾ ಹನುಮಂತ ದೇವರ ದೇವಸ್ಥಾನ ಬಂತು ನೋಡಿ. ಇದು ಗೇಟು, ಸ್ಟಾರ್ಟಿಂಗ್ ಎಂಟ್ರೆನ್ಸು. ಇಲ್ಲಿ ದೇವಸ್ಥಾನ ಒಳಗಡೆ ಬರಬೇಕಾದ್ರೆ ಒಂದು ಅರ್ಧ ಕಿಲೋಮೀಟರ್ ನಡ್ಕೊಂಡು ಬರಬೇಕಾದ್ರೆ ಒಂದು ಯಾವುದೋ ಫಾರೆಸ್ಟ್ ಒಳಗೆ ಹೋಗ್ತಾ ಇದ್ದೇವೇನೋ ಅಂತ ಫೀಲ್ ಬಂತು. ಅಂದರೆ ಸುತ್ತಲೂ ಕಡೆ ಗ್ರೀನ್ ಗ್ರೀನು ಎಲ್ಲ ಗಿಡ ಗಿಡ ದೊಡ್ಡ ದೊಡ್ಡ ಗಿಡ ಗಂಟಿಗಳೆಲ್ಲ ಇದ್ದವು.
ಅಲ್ಲಿ ಮಿಲಿಟರಿ ಆಫೀಸ್ ಆಫೀಸಸ್ ಮತ್ತೆ ಕ್ಯಾಂಪ್ ಎಲ್ಲ ಒಳಗಡೆ ಇದ್ದು.
ಮತ್ತು ಇಲ್ಲಿ ಒಳಗಡೆ ಆಫೀಸು, ಮಿಲಿಟರಿ ಆಫೀಸು, ಕ್ಯಾಂಪಸ್ ಎಲ್ಲ ನೋಡೋಕ್ಕೆ ಚೆನ್ನಾಗಿತ್ತು. ಅಲ್ಲಿಂದ ಒಳಗಡೆ ಬಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಇನ್ನು ದೇವಸ್ಥಾನ ಒಂದು ಸುಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳ್ಬೋದು. ಯಾಕಂದರೆ ಇಲ್ಲಿ ಬೇರೆ ಬೇರೆ ಕಡೆಯಿಂದ ತುಂಬ ದೂರದಿಂದ ಜನ ಬರ್ತಾರಂತೆ. ಮತ್ತು ಇಲ್ಲಿ ನಾವು ಏನು ಬೇಡ್ಕೊಳ್ತೀವಿ ಎಲ್ಲವೂ ಹರಕೆಗಳು ಈಡೇರುತ್ತಾ ಈಡೇರುತ್ತೆ ಅಂತ ಹೇಳ್ತಾ ಇದ್ರು. ಇಲ್ಲಿ ಮಂಗಳವಾರ ಮತ್ತು ಶನಿವಾರ ತುಂಬ ರಶ್ ಇರುತ್ತೆ. ಅವತ್ತಿನ ದಿನ ತುಂಬ ಜನ ಬರ್ತಾರಂತೆ. ನಾವು ಹೋಗಿರೋದು ಸಂಡೇ ದಿನ. ಸ ಅಂದರೆ ಮಂಗಳವಾರ ಬುಧವಾರ ತುಂಬ ಗದ್ದಲ ಇರುತ್ತಲ್ಲ, ಅದಕ್ಕೆ ಸಂಡೇ ದಿನ ಹೋಗಿದ್ವಿ. ಇದು ಗರ್ಭಗುಡಿ ಮುಂದೆ ಈ ರೀತಿ ಹನುಮ ರಾಮಾಯಣದಲ್ಲಿ ನಾವು ಕೇಳಿದ ಹಾಗೆ ರಾಮ ಸೇತುವೆ ನಿರ್ಮಾಣ ಮಾಡಿರ್ತಾರಲ್ಲ ಆಂಜನೇಯ ಸ್ವಾಮಿ, ಅದನ್ನು ಇಲ್ಲಿ ಇವರು ಈ ಮುಂದ್ಗಡೆ ಗರ್ಭಗುಡಿ ಮುಂದೆ ಈ ರೀತಿ ಮಾಡಿದ್ರು. ಚೆನ್ನಾಗಿದೆ. ಪೂರಾವು ಸಣ್ಣ ಸಣ್ಣ ಕಲ್ಲುಗಳ ಮೇಲೆ ರಾಮ ರಾಮ ಅಂತ ಬರೆದಿದೆ. ದೇವ ಆಂಜನೇಯ ಸ್ವಾಮಿ ದರ್ಶನವನ್ನು ಎಲ್ಲರೂ ಪಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೇದು ಮಾಡಲಿ ಆಂಜನೇಯ ಸ್ವಾಮಿ ಅಂತ ಕೇಳ್ಕೊತೀನಿ.
ಅದು ಮೂರ್ತಿನೇ ಒಂಥರ ಚೆನ್ನಾಗಿದೆ ಅಲ್ಲ, ಇದು ಬೇರೆ ಥರನೇ ಇದೆ. ಮತ್ತು ತುಂಬ ಪವರ್ಫುಲ್ ಹನುಮಾನ್ ಅಂತ ಹೇಳ್ಬೋದು. ಹತ್ತೊಂಬತ್ತು ನೂರ ಎಂಬತ್ತರಲ್ಲಿ ಇಂದಿರಾ ಗಾಂಧಿಯವರು ಕೂಡ ಇಲ್ಲಿ ಬಂದು ಈ ದೇವಸ್ಥಾನಕ್ಕೆ ಬಂದು ದರ್ಶನವನ್ನು ಪಡೆದುಕೊಂಡು ಹೋಗಿದ್ರು ಅಂತ ಹೇಳ್ತಾರೆ. ಇನ್ನು ಇದು ತುಂಬ ದೊಡ್ಡ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ, ಮತ್ತು ಸುಪ್ರಸಿದ್ಧವಾದ ದೇವಸ್ಥಾನ. ಇಲ್ಲಿ ದೇವಸ್ಥಾನದ ಒಳಗಡೆ ನಾವು ಎಲ್ಲ ರಾಮಾಯಣದಲ್ಲಿ ಕೇಳಿರುವ ಹಾಗೆ ಪ್ರತಿಯೊಂದು ಸನ್ನಿವೇಶಗಳನ್ನು ಸುತ್ತಲೂ ಕಡೆ, ಅದೇ ದೇವಸ್ಥಾನದ ಸುತ್ತಲೂ ಕಡೆ ಈ ರೀತಿ ಚಿತ್ರಗಳನ್ನು ಚಿತ್ರಗಳನ್ನು ಹಾಕಿದ್ರು. ಇಲ್ಲಿ ರಾಮ ಶ್ರೀರಾಮ ಮತ್ತು ಸೀತಾದೇವಿಯವರ ರಾಜ್ಯಸಭೆಯಲ್ಲಿ ಇರುವಂಥದ್ದು, ಸೀತಾದೇವಿಯ ಅಪಹರಣವಾದಾಗ ಶ್ರೀ ಆಂಜನೇಯ ಸ್ವಾಮಿ ಕಾಪಾಡಿರುವಂಥದ್ದು, ಈ ಪ್ರತಿಯೊಂದು ಸನ್ನಿವೇಶಗಳನ್ನು ಇಲ್ಲಿ ನೋಡ್ಬೋದು. ಆಂಜನೇಯ ಸ್ವಾಮಿ ಬಗ್ಗೆ ಹೇಳಬೇಕಾದ್ರೆ ಎಷ್ಟೊಂದು ನೋಡಿ, ಎಲ್ಲ ಕಡೆಯೂ ಎಷ್ಟೊಂದು ಪೂಜೆಗೆ ಮಾಡ್ತಾರೆ. ಇಂಥ ದೇವ್ರದ್ದು ಒಂದು ಒಂದು ಆಂಜನೇಯ ಸ್ವಾಮಿಯ ಜನ್ಮಸ್ಥಳ ಒಂದು ನಮ್ಮ ಕರ್ನಾಟಕದಲ್ಲಿ ಅಂಜನಾದ್ರಿ ಬೆಟ್ಟದಲ್ಲಿ ಅಂತಂದರೆ ತುಂಬ ಖುಷಿ. ಅಂದರೆ ನಮ್ಮದು ತುಂಬ ನಾವೇ ಧನ್ಯವಂತರು ಅಂತಲೂ ಕೂಡ ಹೇಳ್ಬೋದು. ನಮ್ಮ ಮನೆಯವರು ಇವಾಗ ಇಲ್ಲಿ ದೇವಸ್ಥಾನಕ್ಕೆ ಹೊಂಟು ಮೂರು ವಾರ ಆಯಿತು. ನಾನು ಈಗ ಒಂದು ಮೊದಲನೇ ಸಲ ಹೋಗಿರೋದು. ಅವರು ಆಫೀಸಿಗೆ ಹೋದಾಗ ಅಲ್ಲೇ ಆನ್ the way ಹೋಗಿ ಬರಬೇಕಾದ್ರೆ ಹೋಗಿ ಬರ್ತಿದ್ರು. ಈ ಸಲ ಸಂಡೇ ಮನೇಲಿದ್ದರು, ಆವಾಗ ನಾವು ಎಲ್ಲರೂ ಕೂಡಿ ಹೋದ್ವಿ. ತುಂಬ ಅಂದರೆ ಖುಷಿ ಆಯಿತು ಹೋಗಿ ದರ್ಶನ ಮಾಡಿಕೊಂಡೆಲ್ಲ. ದೇವಸ್ಥಾನ ತುಂಬ ದೊಡ್ಡದಿದೆ, ಆಚೆ ಕಡೆಯೂ ಕೂಡ ತುಂಬ ದೊಡ್ಡದಿದೆ ಸುದ್ದಿ ದೇವಸ್ಥಾನ ಸುತ್ತಲೂ ಮುತ್ತಲು. ಈವ್ನಿಂಗು ಇನ್ನೂ ಜನ ಬರ್ತಾಯಿದ್ರು ನಾವು ಹೋದಾಗ. ಇದು ಬೆಳಿಗ್ಗೆ ಒಂಬತ್ತರಿಂದ ಈವ್ನಿಂಗ್ ಆರೂವರೆ ಮಟ್ಟ ಅಷ್ಟೇ ಇರುತ್ತೆ. ಅಂದರೆ ಮತ್ತು ಆಮೇಲೆ ಎಂಟ್ರೆನ್ಸ್ ಇರಲ್ಲ. ಅಲ್ಲಿ ಸ್ಟಾರ್ಟಿಂಗು ಅದೇ ಎಂಟ್ರೆನ್ಸಲ್ಲಿ ಚೆಕ್ಕಿಂಗ್ ಎಲ್ಲ ಇರುತ್ತೆ. ಇಲ್ಲಿ ದೇವಸ್ಥಾನದಲ್ಲಿ ಸುತ್ತಲೂ ಈ ರೀತಿ ರಾಮಾಯಣದಲ್ಲಿ ನಡೆದಂಥ ಘಟನೆಗಳನ್ನು ನೋಡೋದಕ್ಕೆ ತುಂಬ ಖುಷಿ ಆಯಿತು. ಅಂದರೆ ನಾವು ಮೊದಲು ರಾಮಾಯಣ ಸೀರಿಯಲ್ ನೋಡಿದ್ವಿ. ಅವ ಅವು ಘಟನೆಗಳೆಲ್ಲ ಇಲ್ಲಿ ಸನ್ನಿವೇಶಗಳನ್ನೆಲ್ಲ ನೋಡಿದಾಗ ನೆನಪಾದವು. ಸೀತಾದೇವಿ ಅಪಹರಣವಾಗಿರೋದು, ರಾ ಆಂಜನೇಯ ಸ್ವಾಮಿ ಹೋಗಿ ಕಾಪಾಡಿದ್ದು, ಮತ್ತು ರಾಮ ಲಕ್ಷ್ಮಣ ಮತ್ತು ಆಂಜನೇಯ ಸ್ವಾಮಿ ನಡುವೆ ಆದಂಥ ಸನ್ನಿವೇಶಗಳು, ಸಂಭಾಷಣೆ ಇರ್ಬೋದು, ಪ್ರತಿಯೊಂದು ಸನ್ನಿವೇಶಗಳು ಕೂಡ ಇದ್ದವು. ತುಂಬ ದೊಡ್ಡದಿದೆ ದೇವಸ್ಥಾನ. ಇಲ್ಲಿ ಅಂದರೆ ತುಂಬ ಹರಕೆಗಳನ್ನೆಲ್ಲ ಕಟ್ಟಿಕೊಂಡವರು ಬಂದು ತಮ್ಮ ಹರಕೆಗಳನ್ನೆಲ್ಲ ತೀರಿ ತೀರಿಸ್ತಾಯಿದ್ರು ಅವತ್ತು.
ಈ ಕ್ಯಾಂಪ್ ಹನುಮಂತ ಅಂತಲೇ, ಹನುಮಾನ್ ದೇವಸ್ಥಾನ ಅಂತಲೇ ಪ್ರಸಿದ್ಧಿಯಾಗಿದೆ. ನಮ್ಮ ಕಡೆ ಎಲ್ಲ ಗಾಳಿ ಆಂಜನೇಯ, ನುಗ್ಗಿಕಾಯಿ ಹನುಮಂತ ಈ ರೀತಿ ಎಲ್ಲ ಇದೆಲ್ಲ, ಅದೇ ರೀತಿ ಇಲ್ಲಿ ಕ್ಯಾಂಪ್ ಹನುಮಾನ್ ಅಂತ ಇದು ಮಂದಿರ ದೇವ ತುಂಬ ಸು ಪ್ರಸಿದ್ಧವಾದಂಥ ದೇವಸ್ಥಾನ. ಇಲ್ಲಿ ಪ್ರಸಾದನೂ ತಗೋಬೋದು ನಾವು. ಅದು ಪ್ರಸಾದ ಎರಡು ಲಾಡುವನ್ನೆಲ್ಲ ಕೊಡ್ತಾರೆ, ತುಂಬ ಟೇಸ್ಟಾಗಿತ್ತು. ಬನ್ನಿ ನೋಡೋಣ ದೇವಸ್ಥಾನವೆಲ್ಲ ಯಾವ ರೀತಿ ಇದೆ ಅಂತ, ಆಚೆ ಕಡೆ ಒಳಗಡೆ ಯಾವ ರೀತಿ ಇದೆ ಅಂತ. ಅಲ್ಲಿ ಎಂಟ್ರೆನ್ಸಲ್ಲಿ ಸೈನಿಕರೆಲ್ಲ ನಿಂತ್ಕೊಂಡಿದ್ರು, ಸೋಲ್ಜರು. ಅವರ ಕೈಯಲ್ಲೆಲ್ಲ ಗನ್ಗಳೆಲ್ಲ ಇತ್ತು. ಹೋಗಬೇಕಾದ್ರೆ ನಾವು ಅಲ್ಲಿ ಅಂದರೆ ಡೈರೆಕ್ಟ್ ಹಂಗೆ ಹೋದ್ವಿ. ವಾಪಸ್ ಹೋಗಬೇಕಾದ್ರೆ ನಾನು ಅದು ವೆಹಿಕಲಲ್ಲಿ ಹೋಗಿ ಸ್ವಲ್ಪ ಬೇಗನೆ ಹೋಗಿ ಅಲ್ಲಿ ಕೂತ್ಕೊಂಡಿದ್ದೆ. ಆವಾಗ ಒಬ್ಬರು ಅಲ್ಲಿ ಇವರು ಕರ್ನಾಟಕದವರು ಸೋಲ್ ಸೈನಿಕರು ಇದ್ದರು. ಅವರು ಆರ್ಮಿಲಿ ಕೆಲಸ ಮಾಡ್ತಾರಂತೆ. ಅವರು ಕೂತ್ಕೊಂಡಿದ್ರು. ನಾವು ಹೋಗಿ ಅವ್ರನ್ನ ಫಸ್ಟು ಅವರು ಹಿಂಗೆ ಹಿಂದೀಲಿ ಬ ಮಾತಾಡ್ತಾಯಿದ್ರು. ಆಮೇಲೆ ನಾನು ನನ್ನ ಮಗಳ ಜೊತೆ ಕನ್ನಡ ಮಾತಾಡೋದು ನೋಡಿ ಅವರು ಕ ಫೋನಲ್ಲಿ ಕನ್ನಡ ಮಾತಾಡತ್ತಿದ್ರು. ಆಮೇಲೆ ಕನ್ನಡದವ್ರು ಏನು ರೀ ನೀವು ಅಂತಂದಿದ್ದಕ್ಕೆ ಅವರು ಫುಲ್ ಖುಷಿ ಆಯಿತು ಕರ್ನಾಟಕದವ್ರು ಅಂದ್ಗುಟ್ಲೆ. ಇಲ್ಲಿ ಎಲ್ಲರೂ ಸ್ವಲ್ಪ ಕನ್ನಡ ಮಾತಾಡೋರ್ನ ಸ್ವಲ್ಪ ಧ್ವನಿ ಕೇಳಿದರು ಎಷ್ಟು ಖುಷಿ ಆಗುತ್ತೆ, ಕಿವಿ ತಮ್ಮಿಂದ ತಾವೇ ಹಿಂಗೆ ಓಪನ್ ಆಗತ್ತೆ ಅಂತ ಹೇಳ್ಬೋದು. ಎಷ್ಟೋ ದೂರದಿಂದಲೂ ಒಂದು ಒಂದು ವರ್ಡ್ ಏನಾದ್ರು ಕನ್ನಡ ಶಬ್ದನ ಕಿವಿಗೆ ಬಿದ್ದರೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ. ಎಲ್ಲರೂ ಹಿಂದೀಲಿ ಅದೆಲ್ಲ ಮಾತಾಡ್ತಿರ್ತಾರಲ್ಲ, ಅಲ್ಲಿ ಎಲ್ಲೋ ಒಬ್ಬರು ಮಾತಾಡಿದರು. ಇಲ್ಲಿ ನಮಗೆ ಮಧ್ಯಾಹ್ನ ಈ ರೀತಿ ಆಯ್ತು. ಮತ್ತು ಈವ್ನಿಂಗ್ ಅಲ್ಲಿ ಫ್ಲವರ್ ಶೋ ಹೋದಾಗ ಅಲ್ಲಿನೂ ಒಂದಿಬ್ಬರು, ಅಲ್ಲಿನೂ ಕನ್ನಡದವರಿದ್ದರು. ಅವರು ಮಾತಾಡಿದ್ದು ನೋಡಿ ಎಷ್ಟು ಖುಷಿ ಆಯಿತು. ಇಲ್ಲಿ ಅವರು ಅವರು ಪಾಪ ಎದುರುಗಡೆ ಸರ್ ಅವರು ಮಾತಾಡಿಸಿದ್ರು. ನಾನು ಮತ್ತು ಕನ್ನಡದವ್ರು ಅಂದ್ಬಿಟ್ಟು ಎಷ್ಟು ಖುಷಿ ಆಯಿತು. ಅವರು ಎಷ್ಟು ಚೆನ್ನಾಗಿ ಮಾತಾಡಿಸಿ ಇಲ್ಲೆಲ್ಲ ಇದ್ರ ಬಗ್ಗೆ, ದೇವಸ್ಥಾನದ ಬಗ್ಗೆ ಆಯ್ತು ಎಲ್ಲ ಹೇಳಿದರು. ಎಲ್ಲಿರ್ತೀರಿ ಏನು ಅಂತಂದು. ಅಷ್ಟೊತ್ತಿಗೆ ನಮ್ಮ ಮನೆಯವರು ನಮ್ಮ ಅಣ್ಣ ಬಂದು ಅವ್ರಿಗೂ ಪರಿಚಯ ಮಾಡಿ ಫೋನ್ ನಂಬರೆಲ್ಲ ಕೊಟ್ಟು ಎಷ್ಟು ಅವರು ಎಲ್ಲ ಎಲ್ಲೇ ಬಂದು ದೇವಸ್ಥಾನದ ಬಗ್ಗೆ ಎಲ್ಲ ಹೇಳಿದರು. ನಾವು ಈವ್ನಿಂಗ್ ಆಗಿರೋದ್ರಿಂದ ವಾಪಸ್ ಹೋಗಬೇಕಾದ್ರೆ ಅವ್ರು ಭೇಟಿಯಾಗಿರೋದು. ಬೇಗ ಬಂದಿದ್ದರೆ ಬೇಕಾದ್ರೆ ನೀವು ಆ ಕಡೆ ನೋಡೋಕೆ ಇನ್ನೂ ತುಂಬ ಜಾ ಇದು ಬೇರೆ ಬೇರೆ ಪ್ಲೇಸಸ್ ಇದ್ದವು ಅಂತ ಹೇಳಿದರು. ಬಟ್ ಟೈಮ್ ಆಗಿರೋದ್ರಿಂದ ನಾವು ಅಷ್ಟೇ ಅವ್ರು ಭೇಟಿಯಾಗಿ ಬಂದ್ವಿ. ಅದೇನೋ ಒಂಥರ ನಮ್ಮ ಕಡೆದವ್ರು ಸಿಕ್ಕರೆ ಎಷ್ಟು ಖುಷಿ, ಅವ್ರಿಗೂ ಹಂಗೆ ನಾವು ಕನ್ನಡ ಮಾತಾಡೋದು ನೋಡಿ ಅವ್ರಿಗೂ ಫುಲ್ ಖುಷಿಯಾಗಿ ಇಮ್ಮಿಡಿಯೇಟಾಗಿ ಮಾತಾಡಿಸಿದ್ರು. ನಮ್ಮೂರು ನಮ್ಮ ಭಾಷೆ ಅಂದರೆ ಎಲ್ಲರಿಗೂ ಹೆಮ್ಮೆನೇ ಅಲ್ವಾ. ಇಲ್ಲಿ ಅದೇ ಗುಜರಾತಲ್ಲಿ ಹಾಗೆ ಅಂದರೆ ಇಲ್ಲಿ ಕೂಡ ತುಂಬ ಇದು ಮಾಡ್ತಾರೆ, ಅಂದರೆ ಬೇರೆ ಕಡೆಯಿಂದ ಬಂದಿದ್ದಾರೆ ಅಂತ ಇವರು ಕೂಡ ಎಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ಸೋದೆಲ್ಲ ಮಾಡ್ತಾರೆ, ಹಾಗೇನಿಲ್ಲ. ಅಂದರೆ ನಮಗೂ ನಮ್ಮದು ಅನ್ನೋದು ಒಂದು ಇದಿರುತ್ತಲ್ಲ, ಅಂದರೆ ಹಿಂದಿ ಗುಜರಾತಿ ಕೇಳಿ ಕೇಳಿ ಕನ್ನಡದವರೆಲ್ಲೋ ಸಿಕ್ಕರೆ ತುಂಬ ಖುಷಿ ಆಗುತ್ತೆ. ಅಲ್ಲಿಂದ ದರ್ಶನ ಎಲ್ಲ ಮಾಡಿಕೊಂಡು ಇವಾಗ ಫ್ಲವ ನೆಕ್ಸ್ಟು ಫ್ಲವರ್ ಶೋ ಇತ್ತಲ್ಲ, ಫ್ಲವರ್ ಶೋಗೆ ಹೋದ್ರಾತು ಅಂತ ಹೋಗ್ತಾ ಇದ್ವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಒಂಥರ ಮನಸ್ಸಿಗೆ ತುಂಬ ಖುಷಿ ಆಯಿತು. ಒಂಥರ ಪ್ರಶಾಂತವಾದ ಸ್ಥಳಕ್ಕೆ ಹೋಗಿ ಬಂದು ಒಂಥರ ಪಾಸಿಟಿವ್ ಎನರ್ಜಿ ಬಂತು ಅಂತ ಹೇಳ್ಬೋದು. ನೀವು ಮನಸ್ಸಿಗೆ ಒಂಥರ ಏನೋ ಬೇಜಾರಾದರೆ ಈ ರೀತಿ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದರೆ ತುಂಬ ಖುಷಿ ಆಗುತ್ತೆ. ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇವಾಗಲೇ. Thank you.